ಈ ಸಾವು ಅನ್ನೋದು, death ಅನ್ನೋದು it is inevitable, ಯಾರನ್ನು ತಪ್ಪಿಸ್ಕೋಕ್ಕಾಗಲ್ಲ. ಒಂದು ಸತಿ ಹ್ಯೂಮನ್ ದೇಹ ತಗೊಂಡ್ಮೇಲೆ ಒಂದಿನ ಒಂದಿನ ಅವರು ಬಿಡಲೇಬೇಕದು. ಸೊ ಇದು ಏನಾಗಿದೆ ಅಂದರೆ, ಸಾವು ಅನ್ನೋದು ಕೆಲವರು ಅದು ಒಂದು ಭಯಂಕರವಾಗಿ ನೋಡಿದ್ದಾರೆ, ಭಯ ಬೀಳ್ತಾರೆ, ಆ ಥರ ಎಲ್ಲ ಭಾವನೆ ಇದೆ. ಅಮರ್ ಅವರು ಹೇಳಿರೋದು, ನೀವು ಹುಟ್ಟಿದ ಮೇಲೆ ನೀವು ಬಂದ್ಬಿಟ್ಟು you should not die like ordinary dog, you should leave the body with grace. ಅಂದರೆ ನೀವೇನು ಮಾಡಬೇಕು, ಸಾವನ್ನು ನೀವು ಇನ್ವೈಟ್ ಮಾಡಬೇಕು. ಆ ಇನ್ವೈಟ್ ಮಾಡೋಕ್ಕೆ ನಿಮಗೆ ಹೆಂಗೆ ಅದು, ನೀವು ಅದಕ್ಕೆ ಸ್ಪಿರಿಚುವಲ್ ಸಾಧನೆ ಮಾಡಬೇಕು. ಸ್ಪಿರಿಚುವಲ್ ಸಾಧನೆ ಮಾಡ್ತಾ ಮಾಡ್ತಾ ಏನಾಗ್ತದೆ, ನಿಮಗೆ ಬಂದ್ಬಿಟ್ಟು ಸೂಚನೆ ಬರ್ತದೆ, ಈ ಥರ ಬರ್ತಾಯಿದೆ ಅಂತ. ಆವಾಗ ನೀವು ಪ್ರಿಪೇರ್ ಮಾಡಿಕೊಂಡು ನೀವು ಅದನ್ನು ಆಟೋಮೆಟಿಕ್ಕಾಗಿ ನೀವು ಬಿಡಬೇಕು. ನೀವು ಇಲ್ಲ ಅಂದರೆ ನೀವೇನು ಮಾಡ್ತೀರಾ, ಕಷ್ಟ ಬೀಳ್ತೀರಾ. ಹೋಗುವಾಗ ಅದು ಒಂಥರ ಪೇಯ್ನ್ಫುಲ್ death ಇರ್ತದೆ. ಆ ಥರ ನಾವು ಮಾಡ್ಕೋಬಾರ್ದು. ನಾವು ನಮ್ಮನ್ನು ಚೇಂಜ್ ಮಾಡಿಕೊಂಡು ಸ್ಪಿರಿಚುವಲಿಸಮ್ನ ನಾವು ಈಡು ಮಾಡಿದ್ರೆ ನಾವು ಹೋಗ್ತೀವಿ. ಆಮೇಲೆ ನಿಮ್ಮ ಕೊನೆ ಏನು ನೀವು ತಿಳ್ಕೊಳ್ತೀರೋ at the time of death, ಅದೇ ನಿಮ್ಮದು ನೆಕ್ಸ್ಟ್ ಬರ್ತದೆ.
ಹ್ಞೂ
ಸೊ ಅದಕ್ಕೆ ಅಮರ ಅವರು ಹೇಳಿರೋದು, ಯಾವಾಗಲೂ ಒಂದು ಕೈಲಾಸ ಇಲ್ಲ ವೈಕುಂಠ ನಿಮ್ಮ ಮೈಂಡ್ನಲ್ಲಿ ಇಟ್ಕೋಬೇಕು. ಯಾಕಂದರೆ ಯಾವಾಗ ಸಾವು ಬರ್ತದಂತ ಯಾರಿಗೂ ಗೊತ್ತಾಗಲ್ಲ. ಆ ಟೈಮ್ನಲ್ಲಿ ಅವ್ರು ಬಂದು ಕರ್ಕೊಂಡು ಹೋಗ್ತಾರೆ, ಇಲ್ಲಾಂದರೆ ಯಮದೂತಗಳು ಬಂದು ನಿಮ್ಮನ್ನು ಕರ್ಕೊಂಡು ಹೋಗ್ತಾರೆ. This is the difference. ಇದು ಸಾವು ಬಗ್ಗೆ.
ಸೊ ಇದರಲ್ಲಿ ಜೀವ ಸಮಾಧಿಗಳೆಲ್ಲ ಆಗ್ತಾರಲ್ಲ ಸರ್, ಅವ್ರದ್ದು ಹೇಗೆ?
ನೋಡಿ, ಜೀವ ಸಮಾಧಿ ಅನ್ನೋದು ಹೆಂಗಂದರೆ, ಅದು ಬಂದ್ಬಿಟ್ಟು ಅವರು ಸಮಾಧಿ ಸ್ಟೇಟ್ಗೆ ಹೋಗಿರ್ತಾರೆ. ಆ ಸಮಾಧಿ ಸ್ಟೇಟ್ಗೆ ಹೋಗಿರುವಾಗ ಏನಾಗ್ತದೆ, ಅವ್ರಿಗೆ ಗೊತ್ತಿರ್ತದೆ ಯಾವಾಗ ಸಾವು ಬರ್ತದೆ ಏನು ಅಂತ. ಆಮೇಲೆ ಅವರು ಡಿಸೈಡ್ ಮಾಡ್ಕೊಳ್ತಾರೆ, ಈ ಟೈಮ್ನಲ್ಲಿ, ಈ ಲಗ್ನದಲ್ಲಿ, ಈ ಮುಹೂರ್ತದಲ್ಲಿ ನಾನು ಬಿಡಬೇಕಂತ. ಅವ್ರು ಕೂತ್ಕೊಂಡು ಆ ಧ್ಯಾನದಲ್ಲಿ ಅವರು ಅವ್ರ ಆತ್ಮವನ್ನು, ನಾನು ಹೇಳ್ದಲ್ಲ, ಆಟೋಮೆಟಿಕ್ಕಾಗಿ ಆಚೆ ಬರ್ತದೆ.
ಹ್ಞೂ ಅಂದರೆ ಅವ್ರಿಗೆ ಅದು ಗೊತ್ತಿರುತ್ತೆ ಇಂಥ ದಿವಸ ನಾನು.
ಹಾಂ, ಸೂಚನೆ ಬಂದ್ಬಿಡ್ತದೆ ಅವ್ರಿಗೆ, ಆಯಿತು ನನ್ನ ಟೈಮು ಆಯಿತು, ನಾನು ಈ ದೇಹವನ್ನು ಇನ್ನು ತ್ಯಾಗ ಮಾಡಬೇಕು, ಅಂದರೆ death ಅನ್ನಲ್ಲ, ನಾನು ಈ ದೇಹವನ್ನು ತ್ಯಾಗ ಮಾಡಬೇಕು ಅಂತ ಅವರು ಹೇಳ್ಬಿಟ್ಟು ಮಾಡ್ತಾರೆ.
ಹ್ಞೂ
ಆ ಥರ ಎಷ್ಟೋ ಜನ ಮಾಡಿದ್ದಾರೆ ಆ ಥರ.
ಸೊ ಅದು ಇಚ್ಛಾ ಮರಣ ಅನ್ನೋ ಥರ ಆಗುತ್ತೆ.
ಇಚ್ಛಾವರಣ
ಸೊ ಅವ್ರ ಸೂಕ್ಷ್ಮ ಶರೀರ ಹೊರಗಡೆ ಹೋದ್ಮೇಲೂ ಆ ದೇಹದಲ್ಲಿ ಏನಾದರೂ ಚೈತನ್ಯ ಇರುತ್ತೆ, ಕಂಪ್ಲೀಟ್ death ಆಗಿದ ಲೆಕ್ಕನ.
ಅದು ಇರ್ತದೆ. ಯಾಕಂದರೆ ಅವ್ರು ಎಷ್ಟು ತಪಸ್ಸು ಮಾಡಿರ್ತಾರೆ, ಅವರು ತಪಸ್ಸು ಮಾಡಿ ಚಕ್ರಗಳೆಲ್ಲ ಎನರ್ಜೈಸ್ ಆಗಿ ಆ ಎನರ್ಜಿ ಎಲ್ಲ ಹಂಗೆ ಇರ್ತದೆ ಆ ಬಾಡಿನಲ್ಲಿ.
ಹ್ಞೂ
ಅದೇ ನೀವು ಇವಾಗ ಹೋದರೆ ಆ ಜೀವ ಸಮಾಧಿ ಹತ್ರ ಅದು ಆ ಎನರ್ಜಿ ಬಂದು ನಿಮಗೆ ಬರ್ತದೆ, ನಿಮ್ಮಲ್ಲಿರೋ ನೆಗೆಟಿವಿಟಿ ಎಲ್ಲ ಹೋಗಿ ನಿಮಗೆ ಒಳ್ಳೆಯದಾಗ್ತದೆ, ಪಾಸಿಟಿವಿಟಿ ಬರ್ತದೆ. ಅದೇ ಈ ಜೀವ ಸಮಾಧಿ ಇರೋ ಜಾಗಕ್ಕೆ ನಾವು ಹೋದರೆ ನಮಗೆ ಒಳ್ಳೆಯದಾಗ್ತದೆ ನಮಗೆ.
ಸೊ ಈಗ ನಮ್ಮ ರಾಘವೇಂದ್ರ ಸ್ವಾಮೀಜಿಗಳು, ಆಮೇಲೆ ಸಾಯಿಬಾಬಾ, ಸೊ ಇವ್ರದ್ದೆಲ್ಲನೂ ಇದೇ ಥರದ್ದೊಂದು.
ಹೌದು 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 ಹೌದು. ಹಾಂ ಹಾಂ ಹೌದು
ಸೊ ಅವರಿನ್ನೂ ಜೀವಂತವಾಗಿದ್ದಾಗಲೇ ಅವರು ಸೊ ದೇಹ ತ್ಯಾಗ ಮಾಡಿದ್ದು ನೀವು ಹೇಳಿದ್ದು ಈ ಕಾನ್ಸೆಪ್ಟಲ್ಲಿ.
ಹಾಂ ಹೌದು ಹೌದು
ಬಟ್ ಈಗಲೂ ಪ್ರೆಸೆಂಟ್ ಅವರು ಕೆಲವೊಂದು ವಿಚಾರಗಳಲ್ಲಿ ಅವರನ್ನು ಪ್ರೇಯರ್ ಮಾಡೋದ್ರಿಂದ ಕೆಲವೊಂದು ತೊಂದರೆಗಳಲ್ಲಿ ಇರೋರಿಗೆ ಅವ್ರು ಯಾವುದೋ ಒಂದು ರೂಪಗಳಲ್ಲಿ ಅದನ್ನು ಬಗೆಹರಿಸ್ಕೊಡ್ತಾರೆ ಅನ್ನೋ ಥರ ಒಂದಿದೆ.
ಹೌದು ಸರ್, ಆ್ಯಕ್ಚುಲಾಗಿ ಒಂದು ಥಿಯರಿ ಏನಂದರೆ ಇದರಲ್ಲಿ ಇವಾಗ ರಮಣ ಮಹರ್ಷಿ ತಗೊಳ್ಳಿ, ಅವರು ಬಿಟ್ಟುವಾಗ ಅವರು ಪರಬ್ರಹ್ಮ ಲೋಕಕ್ಕೆ ಹೊರಟೋದ್ರು ಅವರು.
ಅದು ಯಾವ ಥರ ಸಾಧ್ಯ ಆಗುತ್ತೆ ಸರ್? ಹ್ಞೂ ಹ್ಞೂ
ಸೊ ಆ್ಯಕ್ಚುಲಿ ರಮಣ ಮಹರ್ಷಿ ಆತ್ಮ ಅಲ್ಲಿಲ್ಲ, ಬಟ್ ಅವ್ರ ದೇಹ ಇದೆ, ಅವ್ರು ಮಾಡಿದ ತಪಶಕ್ತಿ ಅಲ್ಲಿ ಸುತ್ತಾ ಇದೆ.
ಹ್ಞೂ
ಬಟ್ ಇದಕ್ಕೇನಾಗ್ತದೆ, ಪರಬ್ರಹ್ಮ ಬಂದ್ಬಿಟ್ಟು ಅಲ್ಲಿ ಅವರು ರೀಪ್ಲೇಸ್ ಮಾಡ್ಕೊಳ್ತಾರೆ, ಭಗವಂತನೇ ಬಂದು ಅಲ್ಲಿರ್ತಾರೆ.
ಹ್ಞೂ
ಸೊ ಅವ್ರ ಎನರ್ಜಿ ಅಲ್ಲಿ ಇರ್ತದೆ. ಸೊ ಯಾರಲ್ಲಿ ಹೋಗ್ತಾರೋ ಅವ್ರಿಗೆ ಆ ಎನರ್ಜಿ ಬಂದು ಪಾಸಿಟಿವ್ ಆಗಿ ಬರ್ತದೆ, ಅವ್ರಿಗೆ ಸ್ಪಿರಿಚುವಲಿಸಮ್ನಲ್ಲಿ ಹೆಲ್ಪ್ ಆಗ್ತದೆ ಅಷ್ಟು.
ಓಕೆ ಓಕೆ. ಅಂದರೆ ರಿಯಲ್ ದೇವರೇ ಅಲ್ಲಿ ಅವ್ರಿಗೆ ಆ ಸ್ಥಾನ ತುಂಬಿರುತ್ತೆ.
ಹಾಂ, ಅವ್ರು ಬಂದ್ಬಿಡ್ತಾರೆ ಅವರು. ಎಸ್, ಇವಾಗ ನಾನು ಬಂದು ಭಗವಂತನ ಸೇರಿದ ಮೇಲೆ ನಾನು ಭಗವಂತ ಒಂದಾಗ್ಬಿಡ್ತೀನಿ ಅಲ್ವಾ?
ಹ್ಞೂ ಹ್ಞೂ.
ಸೊ ಅವರು ಅಲ್ಲಿರ್ತಾರೆ ಅವರು.
ಓಕೆ. ಸೊ ಈ ಥರ ನಮ್ಮ ರಾಘವೇಂದ್ರ ಸ್ವಾಮಿಗಳಾಗ್ಬೋದು ಮತ್ತು ಸಾಯಿಬಾಬಾ ಇವರೆಲ್ಲನೂ ಅದೇ ಥರದ್ದೇ ಇವಾಗ ಜೀವನ ಅವ್ರದ್ದು.
ಹೌದು, ಎಲ್ಲ ಅವ್ರು ಒಂದು ಲೆವೆಲ್ಗೆ ಹೋದ್ಮೇಲೆ ಡಿಫ್ರೆನ್ಸಿಯೇಷನ್ ಇರಲ್ಲ, ಅದ್ವೈತ ಆಗ್ಬಿಡ್ತಾರೆ ಅವರು, ಒಂದೇ ಎಲ್ಲ.
ಹ್ಞೂ ಹ್ಞೂ ಹ್ಞೂ. Super sir.
ಅದು ನಮ್ಮ ಮನಸ್ಸು ಹೆಂಗೋ ಆ ಥರ ಭಾವನೆ ಅದು.
ಹಾಂ.
ನೀವು ರಾಘವೇಂದ್ರ ಸ್ವಾಮಿ ಅಲ್ಲಿ ಇದ್ದಾರೆ ಅಂದರೆ ಎಸ್, ಇಲ್ಲ ಅಂದರೆ ಪರಬ್ರಹ್ಮ ಇರ್ತಾರೆ ಅಲ್ಲಿ.
ಹ್ಞೂ ಹ್ಞೂ
ಸಾಯಿಬಾಬಾ ಅಥವಾ ಶಿರಡಿ ಸಾಯಿಬಾಬಾ ಇದ್ದಾರೆ ಅಂತ ಇದ್ದಾರೆ, ಇಲ್ಲ ಅಂದರೆ ಆ್ಯಕ್ಚುಯಲ್ ಫ್ಯಾಕ್ಟು ಭಗವಂತ ಇದ್ದಾನೆ ಅಲ್ಲಿ.
ಹ್ಞೂ ಹ್ಞೂ.
ಆ ಸ್ವರೂಪದಲ್ಲಿ ನೀವು ಭಾವನೆ ಮಾಡ್ತೀರ, ಅವ್ರು ಕಾಣಿಸ್ತಾರೆ.
ಓಕೆ.
ಭಗವಂತ ಬಂದ್ಬಿಟ್ಟು ಅವ್ರ ಜ್ಯೋತಿ ಸ್ವರೂಪ ಯಾವಾಗಲೂ ಇರೋದು, ಅವ್ರಿಗೆ ಆಕಾರ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ನೀವು ಹೆಂಗೆ ನೀವು ಭಾವನೆ ಮಾಡ್ತೀರೋ ಆ ಫಾರ್ಮ್ನಲ್ಲಿ ನಿಮಗೆ ಕಾಣಿಸ್ತಾರೆ ಅದು.
ಹ್ಞೂ.